ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಎಲ್ಲರಿಗೂ ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳು. ಅದೇನೋ ಸ್ವಾತಂತ್ರ್ಯ ಸಿಕ್ಕದತ್ತ ಅಂತಾರಪ್ಪ, ಎಲ್ಲಿ ಸಿಕ್ಕದ ಅನ್ನೋದು ನನಗಂತೂ ಇಲ್ಲಿವರೆಗೂ ಗೊತ್ತಿಲ್ಲ. ಏನೋ ಆಗಸ್ಟ್ 15ಕ್ಕೂ ಏನೋ ಬ್ರಿಟಿಷರು ಹೋದ್ರಂತ, ಅವ್ರು ಕೊಟ್ಟರು, ಇವ್ರು ಇಸ್ಕೊಂಡ್ರು. ಅದು ಹೆಂಗೆ ಬೆಳ್ಳಗೆ ಇಸ್ಕೊಂಡ್ರು, ಕರ್ರಗೆ ಇಸ್ಕೊಂಡ್ರು ಒಂದು ನನಗಂತೂ ಗೊತ್ತಿಲ್ಲ. ಆದರೆ ಯಾವ ಸ್ವಾತಂತ್ರ್ಯ ಸಣ್ಣ ಇದ್ದಾಗಿಂದ ಅದು ಧ್ವಜಾರೋಹಣ ಮಾಡ್ಕೊಂಡು ಸ್ವೀಟ್ ತಿನ್ಕೊಂಡು, ಅದು ಯಾರು ಬಿಳಿ ಅಂಗಿ ಬಿಳಿ ಪ್ಯಾಂಟ್ ಹಾಕೊಂಡು ಬಂದಿರ್ತಾರೆ ರಾಜಕೀಯ ನಾಯಕರು, ಅವ್ರದ್ದು ಒಣ ಭಾಷಣ ಕೇಳ್ಕೊಂಡು ಮನೆಗೆ ಎದ್ದು ಬಂದಿದ್ದೆವು. ಒಂದು ಹಾಫ್ ಡೇ ನಮಗೆ ಸುಟ್ಟಿ ಸಿಕ್ಕರೆ ಸಾಕನ್ನೋ ವಿಚಾರದಾಗ ಇದ್ದವ್ರು ನಾವು. ಅದು ಆದರೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಸ್ವಾತಂತ್ರ್ಯ ದಿನದ ಹಾರ್ದಿಕ ಶುಭಾಶಯಗಳು. ಮಿಸ್ಟರ್ ಆರ್ ಅಶೋಕ್, ನಾಚಿಕೆ ಬರಬೇಕ್ರಿ ನಿಮಗೆ, ನಾಚಿಕೆ ಬರಬೇಕು. ಮಾಜಿ ಗೃಹ ಸಚಿವರು ನೀವು, ನಿಮ್ಮನ್ನ ಪ್ರಧಾನಿ ಕಾರ್ಯಕ್ರಮಕ್ಕೆ ಆಹ್ವಾನವನ್ನ ನೀಡಲಿಲ್ಲ. ಆದರೆ ಇವತ್ತು ಸದನದಲ್ಲಿ ಕುತ್ಕೊಂಡು ಇಲ್ಲ ಸಲ್ಲದ ಮಾತುಗಳನ್ನ ಮಾತಾಡ್ಕೊಟ್ಟ ಅಲ್ಲ ರೀ R Ashok, mister R Ashok, ಕರ್ನಾಟಕದಲ್ಲಿ ಕೇವಲ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾ ಇದ್ದೀರಿ ನೀವು, ಕೇವಲ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಬಗ್ಗೆ ಮಾತಾಡ್ತಾ ಇದ್ದೀರಿ, ಅವ್ರ ರಕ್ಷಣೆ ಮಾಡ್ಕೊಳಕ್ ಮಾತಾಡಕತ್ತೀರಿ ನೀವು. ಆದ್ರೆ ಸೌಜನ್ಯಳಿಗೆ ಅತ್ಯಾಚಾರ ಆಗ್ಯದ, ಎಷ್ಟೋ ಅನಾಥ ಶವಗಳು ಬಿದ್ದಿದಾವ, SIT ರಚನೆ ಆಗ್ಯದ. ಮೊಹಾಂತಿ ಸಾಹೇಬ್ರನ್ನ ಯಾಕೆ ಆಯ್ಕೆ ಮಾಡಿದ್ರಿ ಅನ್ನೋ ಪ್ರಶ್ನೆ ಮಾಡ್ತೀರಿ ನೀವು. SIT ಯಾಕೆ ರಚನೆ ಮಾಡ್ಕೊಂಡ್ರಿ ಅಂತ ಪ್ರಶ್ನೆ ಮಾಡ್ತೀರಿ ನೀವು. ನಿಮ್ಮ ಹತ್ರ ಪ್ರತಿದಿನ ಬರ್ತಿದ್ದದ CBI ರಚನೆ ಮಾಡ್ರಿ, CBI ರಚನೆ ಮಾಡಿರ್ತಂದು. ನೀವು ಯಾಕೆ SIT ಮಾಡಿದಂತ ಪ್ರಶ್ನೆ ಮಾಡಕತ್ತೀರಿ? ಯಾಕೆ SIT ರಚನೆ ಮಾಡಿದ್ದಕ್ಕೂ ಮೊಹಾಂತಿ ಸರ್ ಬಂದಿದ್ದಕ್ಕೂ ಪಕ್ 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 ಅನ್ನಕೈತೇನೆ ಎಲ್ಲಾರ್ದು? ಅಲ್ರಿ ಆರ್ ಅಶೋಕ್ ಅವರು, ನೀವು SIT ರಚನೆ ಮಾಡಿದ್ದಕ್ಕೆ 1 ಕೋಟಿ ರೂಪಾಯಿ ಖರ್ಚಾಯ್ತು, 1 ಕೋಟಿ ರೂಪಾಯಿ ಖರ್ಚಾಯ್ತು ತಂದ ಆ ಸದನದಲ್ಲಿ ಕುತ್ಕೊಂಡು ಮಾತಾಡಕತ್ತೀರಲ್ಲ ನೀವು. ಇಲ್ಲಿವರೆಗೂ ನಿಮ್ಮ ಸಂಬಳ ಎಷ್ಟು, ನಿಮ್ಮ ಖರ್ಚು ವೆಚ್ಚಗಳು ಎಷ್ಟು? ಬೆಳಗಾವಿಗೆ ಬರ್ತೀರಿ, ನೋಡಿದೀವಿ ನಾವು, ಬೆಳಗಾವಿಗೆ ಬರ್ತೀರಿ, ನಮ್ದು 10 ದಿನ ಬರ್ತೀರಲ್ಲ, ವರ್ಷನ 10 ದಿನ 400 ರೂಪಾಯಿ, 400 ಕೋಟಿ ಕಟ್ಟಿ ಕಟ್ಸಿದಿರಿ ಸುವರ್ಣಸೌಧವನ್ನ. ಬರ್ತಿರಲ್ಲ, ಎಷ್ಟು ಖರ್ಚು ಮಾಡಿ ಹೋಗ್ತೀರಿ? ಒಬ್ಬೊಬ್ಬರನ್ನ ಖರ್ಚು ಮಾಡಿ ಹೋಗ್ತಿರಲ್ಲ ಕೋಟಿ ಕೋಟಿ ರೂಪಾಯಿ. ಮತ್ತೆ ಯಾವುದೋ ಒಂದು ಹೆಣ್ಣು ಮಗಳಿಗೆ ನ್ಯಾಯ ಸಿಗ್ತಾ ಇದೆ? ಎಷ್ಟೋ ಅನಾಥ ಶವಗಳಿಗೆ ನ್ಯಾಯ ಸಿಗ್ತಾ ಇದಾವ. 20 ಲಕ್ಷ ಖರ್ಚಾಯ್ತು, 50 ಖರ್ಚಾಯ್ತು. ಅಲ್ಲಿ ಅವನೊಬ್ಬನ ಕೂತ್ಕೊಂಡು ಹೇಳ್ತಾನೆ, ನಿನ್ನ ಚೇಲ 1 ಕೋಟಿ ಖರ್ಚಾಯ್ತು ಅಂತ ಹೇಳ್ತಾನೆ. ಇಡೀ ಕರ್ನಾಟಕ ರಾಜ್ಯವನ್ನು ಲೂಟಿ ಮಾಡಿ ನಿಮಗೆ ಬೇಕಾದಂಗ ಕಾನೂನುಗಳನ್ನ ರಚನೆ ಮಾಡ್ಕೊಂಡು ಬಡವರಿಗೆ ಅನ್ಯಾಯ ಮಾಡ್ಕೊತು ಶ್ರೀಮಂತರಿಗೆ ನ್ಯಾಯವನ್ನು ಕೊಡ್ಸ್ಕೊತ ಹೋಗ್ರಿ ನೀವು ನಿಮಗೆ ಬೇಕಾದವರಿಗೆ. ಯಾರವರು ಧರ್ಮಸ್ಥಳ ಧರ್ಮಾಧಿಕಾರಿ? ಏನು ಪ್ರಧಾನಿ, ರಾಷ್ಟ್ರಪತಿ, ದೇಶದ ಸಂವಿಧಾನವನ್ನು ಬರ್ದಾರ ಅಥವಾ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಾರ? Who is he? ಯಾರವರು? ಭಕ್ತಾದಿಗಳು ಕೊಟ್ಟಿರ್ತಕ್ಕಂಥ ಭಿಕ್ಷೆಯಿಂದ ಸಾವಿರಾರು ಕೋಟಿ ಆಸ್ತಿ ಮಾಡಿರ್ತಕ್ಕಂಥ ಧರ್ಮಾಧಿಕಾರಿ ಅವರು.
ಮತ್ತು ನೀವೇನು ಹೇಳ್ತೀರಪ್ಪ ಅಂದ್ರೆ, ಆ ಏನು SIT ತನಿಖೆಯಲ್ಲಿ ಬಂದಿರತಕ್ಕಂಥ ಭೀಮ ಅದನಲ್ಲ, ಆ ಭೀಮನಿಗೆ ಹುಚ್ಚ ಅಂತ ಮೊದಲ ಡಿಕ್ಲೇರ್ ಮಾಡ್ಬೇಕಾಗಿತ್ತಂತ ಹೇಳ್ತಾನೆ ಇವರು ದೊಡ್ಡ ಮಹಾಶಯ. ಮೊದಲೇ ಡಿಕ್ಲೇರ್ ಮಾಡಬೇಕಾಗಿತ್ತು ಹುಚ್ಚ ಅಂತಂದ. ಈ ಕೇಸ್ ಅಲ್ಲಿಗೆ ಕ್ಲೋಸ್ ಅಂದ್ರೆ ನಿಮ್ಗೆ ಕೇಸ್ ಕ್ಲೋಸ್ ಮಾಡೋದು ಬೇಕಾಗ್ಯದ. ನಿಮಗೆ ಬೇಕಾಗಿರ್ತಕ್ಕಂಥದ್ದು ಕೇಸ್ ಕ್ಲೋಸ್. ದೊಡ್ಡದಾಗಿ ಹೇಳ್ತಾರಲ್ಲ, ಸೌಜನ್ಯಗೆ ನ್ಯಾಯ ಸಿಗಲಿ, ಸೌಜನ್ಯಗೆ ನ್ಯಾಯ ಸಿಗಬೇಕಂದ್ರೆ ಎಲ್ಲಾ ಸಾಕ್ಷಿಗಳನ್ನ ಸರ್ವನಾಶ ಮಾಡಿಟ್ಟಿದಾರ, ಎಲ್ಲಾ ಸಾಕ್ಷಿಗಳನ್ನ ಸರ್ವನಾಶ ಮಾಡಿಟ್ಟಿದ್ದಾರೆ. ಅದು ನಿಮಗೂ ಗೊತ್ತದ, ನಿಮಗ್ ಗೊತ್ತದ, ಅದಕ್ಕೆ ಮಾತಾಡ್ತೀರಿ. ಆದ್ರೆ ಬುರುಡೆಗಳು ಏನು ಬರ್ತಿರ್ತಾವಲ್ಲ, ಅದನ್ನ ಏನು ತನಿಖೆ ಮಾಡ್ತಾ ಇದಾರಲ್ಲ, ಅದನ್ನ ಯಾಕೆ ಮಾಡ್ತಾ ಇದ್ದೀರಿ? ಆ ಭೀಮನಿಗೆ ಅಷ್ಟೊಂದು ಸೆಕ್ಯೂರಿಟಿ ಯಾಕ? ನಿನ್ಗೆ ಜಡ್ ಸೆಕ್ಯೂರಿಟಿ ಬೇಕಾಗಿದೆ? ಏನ್ ಮಾತಾಡ್ತೀರಿ ಯಾರು ಅಶೋಕ್ ಅವರು? ಇದ್ರ ಮ್ಯಾಗ ತಿಳ್ಕೊಂಡು ನಾನು ಏನ್ ತಿಳ್ಕೊಂಡಂದ್ರೆ, ನಿನ್ನೆ ಆರ್ ಅಶೋಕ್ ಅವರು ಸದನದಲ್ಲಿ ಕುತ್ಕೊಂಡು ಒಂದು ಮಾತು ಮಾತಾಡಿದ್ರು. ಏನಪ್ಪಾ ಅಂದ್ರೆ, ಏಷ್ಯಾನೆಟ್ ಸುವರ್ಣದವರು ಆ ಅನನ್ಯ ಭಟ್ ತಾಯಿಯ ಬಗ್ಗೆ ಸ್ಟ್ರಿಂಗ್ ಆಪರೇಷನ್ ಮಾಡಿದ್ರು. ಸ್ಟ್ರಿಂಗ್ ಆಪರೇಷನ್, ಏ ಆ ಏಷ್ಯಾನೆಟ್ ಬದ್ಮಾಸ್ ಇವ್ ಯಾವ ಟಕ್ಲ್ಯಾ, ಅವನ ಬಗ್ಗೆ ಏನ್ ಮಾತಾಡ್ತೀರಿ ನೀವು? ಇಡೀ ರಾಜ್ಯದಲ್ಲಿ ಧರ್ಮ ಧರ್ಮಗಳ ಮಧ್ಯೆ ಜಗಳ ಹಚ್ಚಕದಾರ. ಒಂದು ದಿನ ಆದ್ರೂ ಆರ್ ಅಶೋಕ್ ನನ್ನ ಮೇಲೆ ಕೇಸ್ ಮಾಡೋದ್ರ ಹೋಗಿ ಮಾಡ್ಕೋ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಸಾಮಾನ್ಯ ಪ್ರಜೆಯಲ್ಲಿ ಮಾತನಾಡುವ ಹಕ್ಕನ್ನ ಸಂವಿಧಾನದಲ್ಲಿ ಕೊಟ್ಟಿದ್ರು ಕೂಡ ಪ್ರಜೆಗಳ ಮೇಲೆ ಅನ್ಯಾಯ ಮಾಡ್ತಾ ಇದ್ದೀರಿ ನೀವು. ಹೋಗಿ ಕೇಸ್ ಮಾಡ್ಕೋ, ಗೊತ್ತಾಗ್ಲಿ ಇಡೀ ರಾಜ್ಯಕ್ಕೆ ನಿನ್ನ ಅವಕಾಶ ಏನದನು ಗೊತ್ತಾಗಲಿ. ಏಷ್ಯಾನೆಟ್ ಸುವರ್ಣ ಚಾನೆಲ್ ಅವರು ಸ್ಟಿಂಗ್ ಆಪರೇಷನ್ ಮಾಡಿದ್ರು, ಸ್ಟಿಂಗ್ ಆಪರೇಷನ್ ಮಾಡಿದ್ರು ಅಂತ ಹೇಳ್ತಲ್ಲ, ಇಡೀ ರಾಜ್ಯದಲ್ಲಿ ಬೆಂಕಿ ಹಚ್ಚಿದವರು ಅವರ. ಮತ್ತೇನು ಹೇಳ್ತೀರಪ್ಪ ಅಂದ್ರೆ, ನನ್ನ ಧರ್ಮವನ್ನ ಸೌಜನ್ಯಳ ಹೆಸರಿನಿಂದ dharmasthala ದ ಮಂಜುನಾಥನ ಹೆಸರನ್ನ ಕೆಡ್ಸಾಕದಾರೆ. ನಾಚಿಕೆ, ಮಾನ, ಮರ್ಯಾದೆ ಅಂತಕ್ಕಂಥದ್ದು ಏನಾದರೂ ಅದ ಆರೋಷ. ಸೌಜನ್ಯಳ ಹೆಸರಿನಲ್ಲಿ ಯಾರೂ ಕೂಡ ಧರ್ಮಸ್ಥಳವನ್ನ ಅವಹೇಳನ ಮಾಡ್ತಾ ಇಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಕೇವಲ ತಲೆ ಬುರುಡೆ ಅಷ್ಟು ಸಿಕ್ಕು ಇಟ್ಟು ಸಿಕ್ಕು ಸೌಜನ್ಯ ಕೇಸ್ ಇದನ್ನ ನೋಡ್ಬೇಕಾಗದಂತೆ. ಇವ್ನ್ ಬ್ಯಾಸರ ಬಂದಂತ ಅದನ್ನ ನೋಡಿ ನೋಡಿ. ಮತ್ತೆ ಯಾಕೆ ನೋಡ್ತಿ? ಯಾಕಂದ್ರೆ ನಿನಗೆ ಇಂಟ್ರೆಸ್ಟ್ ಅದ ಅದರಲ್ಲಿ, ನಿಮಗೆ ಇಂಟ್ರೆಸ್ಟ್ ಅದ ಅದರಲ್ಲಿ. ಹೇಗಾದ್ರೂ ಮಾಡಿ ಉಳಿಸ್ಕೊಳ್ಬೇಕು, ಏನಾದ್ರೂ ಮಾಡ್ಕೊಳ್ಬೇಕು, ಆರೋಪಿಗಳನ್ನ ಉಳಿಸ್ಕೊಳ್ಬೇಕು. ಯಾಕಂದ್ರೆ ಅಲ್ಲಿ ದುಡ್ಡದ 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 ಅಲ್ಲಿ ಮತಾಂತರ ಮಾಡ್ಕೊಳ್ತಾ ಇದ್ದಾರ. ಬೇರೆ ಧರ್ಮದವರು ಬಂದು ನಮ್ಮ ಹಿಂದೂ ಧರ್ಮವನ್ನು ನಾಶ ಮಾಡ್ತಾ ಇದ್ದಾರ. ಮತಾಂತರ ಯಾಕೆ ಆಗ್ತಾ ಇದಾರೆ ಅದು ಹೇಳ್ತೀನಿ ಕೇಳ್ರಿ. ನಾನು ಉತ್ತರ ಕರ್ನಾಟಕ ಭಾಗದಲ್ಲಿ ಬರೀ ಉದಾಹರಣೆ ಸಮೇತ ತೋರಿಸ್ತೇನೆ ನಿಮಗೆ ನಾನು. ನನ್ನ ಧರ್ಮದ ದೇವಾನುದೇವತೆಗಳನ್ನ, ಮುಕ್ಕೋಟಿ ದೇವರನ್ನ ಬೇರೆ ಧರ್ಮದವರು ಸೈತಾನ್ ಅಂತ ಕರೀತಾರೆ. ಸೈತಾನ್ಗಳು ಅದಾವ ಅವು, ಅವುಗಳನ್ನ ತೆಗೆದು ಹೋಗಿ ಘಟನೆ ಹೋಗಿರಿ ಫೋಟೋಗಳನ್ನ ಅದನ್ನ ಹೇಳ್ತಾರಲ್ಲಿ, ಮಾತಾಡ್ತಾರ. ವಿತ್ ಪ್ರೂಫ್ ತೋರಿಸ್ತೀನಿ ನಾನು, ವಿತ್ ಪ್ರೂಫ್.
ನೀವು ಹಿಂದೂ ಧರ್ಮಕ್ಕೆ ಬೆಲೆಯನ್ನು ಕೊಡೋದಿಲ್ಲ, ಹಿಂದೂ ಧರ್ಮವನ್ನು ಆಟದ ಸಾಮಾನದ ತಿಳ್ಕೊಂಡಿದ್ದೀರಿ, ಹಿಂದೂ ಧರ್ಮದ ಧರ್ಮಾಧಿಕಾರಿಗಳನ್ನ ಅವರೇ ಧರ್ಮ ರಕ್ಷಕರು ಅಂತ ತಿಳ್ಕೊಂಡಿದ್ದೀರಿ. ನಿಮ್ಮ ಬೆಳೆ ಬೇಯಿಸ್ಕೊಳ್ಳಕ್ಕ, ನಿಮ್ಮ 100 ರೂಪಾಯಿಯನ್ನ 200 ರೂಪಾಯಿ ಮಾಡಕ, 1000 ರೂಪಾಯಿಯನ್ನ ಲಕ್ಷ ರೂಪಾಯಿ ಮಾಡ್ಕೊಳಕ ಧರ್ಮವನ್ನು ಬಳಸ್ಕೊಂಡು, ಧರ್ಮವನ್ನು ಮುಂದೆ ಇಟ್ಕೊಂಡು ಆಯ್ಕೆಯಾಗಿ ಜನರ ಕಣ್ಣಿಗೆ ಮಣ್ಣು ಹಾಕಿ ಮತ್ತೆ ಇವತ್ತು ಧರ್ಮದ ಬಗ್ಗೆ ಮಾತಾಡ್ತೀರಿ ನೀವು. ನಿಮಗೆ ತಾಕತ್ತ ಇದ್ರೆ ಮಿಸ್ಟರ್ ಆರ್ ಅಶೋಕ್, ನನ್ನ ಧರ್ಮದ ಜನರನ್ನ ಸುಳ್ಳು ಹೇಳಿ ಬೇರೆ ಧರ್ಮಕ್ಕೆ ಸೆಳೀತಾ ಇದ್ದಾರಲ್ಲ, ಅವ್ರ ಮೇಲೆ ಆಕ್ಷನ್ ತಗೊಳ್ರಿ, ಅವ್ರ ಬಗ್ಗೆ ಮಾತಾಡ್ರಿ, ಸದನದಾಗ ಕೂತ್ಕೊಂಡು ಅವ್ರ ಬಗ್ಗೆ ಮಾತಾಡ್ರಿ. ಇಲ್ಲಿ ಹಿಂದೂ ಧರ್ಮದ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ಯದ, ನಾವು ಮಾತಾಡಿದ್ರೆ ನಿಮಗೇನಾಗತ್ತ? ಅವ್ರ ಬಗ್ಗೆ ಮಾತಾಡ್ರಿ. ನಿಮ್ಮ ಅಂಥವ್ರು ಇರೋದ್ರಿಂದನ, ನಿಮ್ಮ ಅಂಥವ್ರಿಂದ ನ್ಯಾಯ ಸಿಗೋದಿಲ್ಲ ನಮಗಂತ ತಿಳ್ಕೊಂಡನ ನನ್ನ ಹಿಂದೂ ಧರ್ಮೀಯರು ಬೇರೆ ಧರ್ಮಕ್ಕೆ ಮತಾಂತರ ಆಗದಾರ. ಅದನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡ್ರಿ, ಅದನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡ್ರಿ ಮಿಸ್ಟರ್ ಆರ್ ಅಶೋಕ್. ಅದನ್ನ ಬಿಟ್ಟು ಧರ್ಮದ ಹೆಸರನ್ನ ಹಾಳು ಮಾಡ್ತಾ ಇದ್ದಾರೆ, ಹಂಗೆ ಮಾಡ್ತಾ ಇದ್ದಾರೆ, ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಿರಲ್ಲ, ಆಕ್ಷನ್ ತಗೊಳ್ರಿ ಅನ್ನೋದಕ್ಕೆ. ಏಷ್ಯಾನೆಟ್ ಸುವರ್ಣ ಬಗ್ಗೆ ಈಗ ಹೊತ್ತನ ಮಾತಾಡಿದರೆ ಇನ್ನು ಮುಂದೆ ಹೊತ್ತು ಮಾತಾಡಿ, ಯಾಕಂದ್ರೆ ನಿನ್ನ ಚೇಲಾದ ನಾವು, ನೀವು ಹೇಳಿದಂಗೆ ಕುಣಿತ ನಾವು ಬಿಜೆಪಿ ಕ್ಯಾಂಡಿಡೇಟ್. ಸದನದಲ್ಲಿ ಕೂತ್ಕೊಂಡು ನಾ ಸಣ್ಣಾಗಿರ್ತಾಗ ಚಂದ ಮಾಮನ ನೋಡ್ತಿದ್ನಿ, ಮತ್ತು ಅದು ಯಾವುದೋ ಮತ್ತೊಂದು ಏನೋ ನೋಡ್ತಿದ್ನಿ ಅಂತ ಹೇಳ್ತಿರಲ್ಲ. ಈ ಚಂದ ಮಾಮನ ಆಟ ತೋರಿಸಿ ತೋರಿಸಿ ಜನರ ಕಣ್ಣಿಗೆ ಮಣ್ಣು ಹಾಕಿ ಆಯ್ಕೆ ಆಗಿದ್ದೀರಿ ನೀವು. ಪ್ರಜೆಗಳು ನೀಡಿರ್ತಕ್ಕಂಥ ಭಿಕ್ಷೆ ಅನ್ನೋ ಒಂದು ಮತದಾನ ಏನೈತಲ್ಲ, ಅದನ್ನು ಪಡ್ಕೊಂಡ ಜನರ ಕಣ್ಣಿಗೆ ಮಣ್ಣು ಹಾಕಾಗದಿರಿ. ಯಾವ ಹೋರಾಟ ಮಾಡ್ತಾ ಇದ್ದೀರಿ ನೀವು? ಯಾವ ಹೋರಾಟ ಮಾಡ್ತಾ ಇದ್ದೀರಿ? ಎಲ್ಲಿ ಮಾಡ್ತಾ ಇದ್ದೀರಿ ನೀವು? ಕರ್ನಾಟಕದಲ್ಲಿ 52,000ಕ್ಕಿಂತ ಹೆಚ್ಚು ಶಿಕ್ಷಕರ ನೇಮಕಾತಿ ಆಗಬೇಕು. 52,000 ಶಿಕ್ಷಕರ ನೇಮಕಾತಿ ಆಗಬೇಕು. 52,000 ಅತಿಥಿ ಶಿಕ್ಷಕರು ಶಾಲೆಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಬಗ್ಗೆ ಒಂದು ದಿನ ಆದರೂ ಹೋರಾಟ ಮಾಡಿದ್ರಿ? ನಿಂತ್ಕೊಂಡು ಮಾತಾಡ್ತಾ ನೀವು ಆರ್ ಅಶೋಕ್, ಒಂದು ದಿನ ಆದ್ರೂ ಮಾತಾಡಿದ್ರಿ? ಯಾಕೆ ಆಗ್ತಾ ಇಲ್ಲ ಅಂತ ಕೇಳಿದ್ರಿ? ಅಂಗನವಾಡಿ ಕಾರ್ಯಕರ್ತರು ಬೆಂಗಳೂರಿನ ಫ್ರೀಡಂ ಪಾರ್ಕ್ ಮೈದಾನದಲ್ಲಿ 15 ದಿನಗಳ ಕಾಲ ಸತತ ಹೋರಾಟ ಮಾಡಿದರು. ಒಂದ್ ದಿನ ಆದರೂ ಅವ್ರ ಸಮಸ್ಯೆಯನ್ನು ಕೇಳಕ್ ಹೋಗಿದ್ರಿ? ಕರ್ನಾಟಕ ರಾಜ್ಯದಲ್ಲಿ ನಿರುದ್ಯೋಗ ತಾಂಡವಾಡಕತೈತಿ, ಅದ್ರ ಬಗ್ಗೆ ಏನಾದರೂ ಕೇಳಿದ್ರಿ? ಈ ಫ್ರೀ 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 ಅನ್ಕೋತು ಎಷ್ಟೋ ಶಾಲಾ ವಿದ್ಯಾರ್ಥಿಗಳು ಬಸ್ ಹತ್ತಬೇಕಾದ್ರೆ ಸತ್ತು ಹೋಗಿದ್ದಾರೆ, ಎಷ್ಟೋ ವಯಸ್ಸಾದವರು ಸತ್ತು ಹೋಗಿದ್ದಾರೆ. ಅದ್ರ ಬಗ್ಗೆ ಏನಾದರೂ ಹೋರಾಟ ಮಾಡಿದ್ರಿ? ಕೇಳಿದ್ರಿ ಅದ್ರ ಬಗ್ಗೆ ನೀವು? ಎಷ್ಟೋ ಹಳ್ಳಿಗಳಲ್ಲಿ ಸರಿಯಾದ ರೋಡ್ಗಳಿಲ್ಲ, ಶೌಚಾಲಯಗಳು ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಶಿಕ್ಷಣ ಸರಿಯಾಗಿಲ್ಲ, ಶಿಕ್ಷಣ ಸರಿಯಾಗಿಲ್ಲ. ಗೋರ್ಮೆಂಟ್ ಹಾಸ್ಪಿಟಲ್ನಲ್ಲಿ ಒಬ್ಬ ಡಯಾಲಿಸಿಸ್ ಪೇಷಂಟ್ ಹೋದ್ರೆ ಅಲ್ಲಿ ಬೇಕಾಗಿರ್ತಕ್ಕಂಥ ತಂತ್ರಜ್ಞಾನ ಇಲ್ಲ. ಪ್ರೈವೇಟ್ ಹಾಸ್ಪಿಟಲ್ಗೆ ಹೋಗ್ಬೇಕು, ತಿಂಗಳಿಗೆ ಲಕ್ಷವನ್ನು ಹಾಕಬೇಕು ಅವನು ಒಂದು ಡಯಾಲಿಸಿಸ್ ಮಾಡ್ಕೋಬೇಕಾದ್ರೆ. ಅದನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡ್ಸ್ರಿ, ಸರ್ಕಾರಿಯನ್ನು ಉನ್ನತೀಕರಣ ಮಾಡ್ರಿ, ಚಲೋ ಮಾಡ್ರಿ, ಬಡವರಿಗೆಲ್ಲ ಚಲೋ ಆಗ್ತದ.
ಅದಕ್ಕಾಗಿ ಹೋರಾಟ ಮಾಡ್ರಿ. ಯಾವನೋ ಒಬ್ಬ ಕೊಲೆಗಡುಕ, ಆರೋಪಿ, ರೇಪಿಸ್ಟ, ಅವನ ಪರವಾಗಿ ನಿಂತು ಹೋರಾಟ ಮಾಡ್ತಿದ್ದು. ಥು! ನಾಚಿಕಿಲ್ಲದ ಆರ್ ಅಶೋಕ್, ನನ್ನ ಮೇಲೆ ಕೇಸ್ ಮಾಡ್ರಿ, ನನ್ನ ಮೇಲೆ ಕೇಸ್ ಮಾಡ್ರಿ. ನಾ ಜೈಲ್ ಹಾಕೊಂಡಾಗ ರೆಡಿ ಇದ್ದೇನೆ, ರೆಡಿ ಇದ್ದೇನೆ ನಾನು. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನವನ್ನು ಬರೆದಿದ್ದಾರಲ್ಲ, ಅದರ ಪ್ರಕಾರನ ಮಾತಾಡಕದೀನಿ ನಾನು. ಕೇಸ್ ಮಾಡ್ಕೊಳ್ರಿ ಹೋಗಿ ನೋಡೋಣ, ನಿಮ್ಮ ನಿಜ ಬಣ್ಣ ಬಯಲಿಗೆ ಬರಲಿ. ನಾಚಿಕೆ ಇಲ್ಲ, ಮಾನ ಇಲ್ಲ, ಮರ್ಯಾದೆ ಇಲ್ಲ. ಯಾವುದ್ರ ಬಗ್ಗೆ ಹೋರಾಟ ಮಾಡ್ತಾ ಇದ್ದೀರಿ ನೀವು? ಯಾವ ಕಳ್ಳನ ಮಗನ್ನ ಉಳಿಸೋಕೆ ಹೋರಾಟ ಮಾಡ್ತಾ ಇದ್ದೀರಿ ನೀವು? ನಿಮ್ಮಿಂದನ ಇಡೀ ಕರ್ನಾಟಕ ರಾಜ್ಯ ಹಾಳಾಗಿದ್ದು. ಇದೇನು ಹಿಂದೂ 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 ಅನ್ಕೋತ ಬಂದಿರಲ್ಲ ನೀವು, ನಿಮ್ಮಿಂದನ ಹಾಳಾಗಿದ್ದು. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯು ನೋಟ ಎದಕ್ಕೆ ಹೇಳಿದಾರ ಅವರು? ಕುವೆಂಪುರವರು ಎದಕ್ಕೆ ಹೇಳಿದ್ರು? ನಿಮ್ಮಂಥವ್ರಿಗೆ ತಿಳಿಲತ್ತ ಹೇಳಿದ್ರು ಅವರು. ನೀವು ಏನು ಮಾಡಿದ್ರಪ್ಪ ಅಂದ್ರೆ ನನ್ನ ಧರ್ಮ, ನನ್ನ ಧರ್ಮ, ಧರ್ಮದ ಬಗ್ಗೆ ಯಾವ ಮಗ ಬಂದ್ರೂ ಬಿಡಂಗಿಲ್ಲ ನಾವು. ನನ್ನ ಹಿಂದೂ ಧರ್ಮದ ಬಗ್ಗೆ, ನನ್ನ ಸನಾತನ ಧರ್ಮದ ಬಗ್ಗೆ, ಮಂಜುನಾಥ ಅನ್ನಪ್ಪ ಸ್ವಾಮಿ ಅಷ್ಟೇ ಅಲ್ಲ, ಮುಕ್ಕೋಟಿ ದೇವಾನು ದೇವತೆಗಳ ಬಗ್ಗೆ ಚಾಕಾರ ಎತ್ತಿರೂ ಬಿಡಂಗಿಲ್ಲ. ಅದನ್ನು ನಿನ್ನಿಂದ ಕಲಿಬೇಕಾಗಿಲ್ಲ. ನೀನೇನು ದೊಡ್ಡ ವ್ಯಕ್ತಿ ಅಲ್ಲ. ನಾವು ಓಟ್ ಹಾಕಿದಾಗ ನೀ ಆ ಸದನದಲ್ಲಿ ಕೂತ್ಕೊಂಡು ಮಾತಾಡ್ತೀವಿ. ನಿನಗೆ ಬೇಕಾಗಿರೋದೇನು? ಟಿವಿ ಚಾನೆಲ್ನಲ್ಲಿ ಸದನಗಳ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇಲ್ಲ. ನೀವು ಏನು ಚರ್ಚೆ ಮಾಡ್ತೀರಿ ಅಲ್ಲಿ? ಏನು ಚರ್ಚೆ ಮಾಡ್ತೀರಿ? ನಿಮ್ಮದು ಏನು ನೋಡಬೇಕು? ಹಾ, ನೋಡ್ಬೇಕಾ? ಏನು ನೋಡಬೇಕು? ಜನರಿಗೆ ನ್ಯಾಯವನ್ನು ಕೊಡಿಸೋದಕ್ಕೆ ಪ್ರಯತ್ನ ಮಾಡ್ರಿ. ಎಷ್ಟೋ ನಿರುದ್ಯೋಗಿಗಳದಾರ ವಿದ್ಯಾವಂತರಿಗೆ, ಅವರಿಗೆ ಹುದ್ದೆ ಸಿಗುವಂಗೆ ಮಾಡ್ರಿ. ಮತ್ತು ಎಕ್ಸಾಮ್ಗಳನ್ನು ಕರೆಕ್ಟಾಗಿ ನಡೆಸೋದಕ್ಕೆ ಹೋರಾಟ ಮಾಡ್ರಿ. ಎಕ್ಸಾಮ್ಗಳನ್ನ ನಡೆಸ್ತೀರಿ, ಒಳಗಡೆ ಸೀಟ್ ಬುಕ್ ಮಾಡ್ಕೊಂಡಿರ್ತೀರಿ, ಹೊರಗಡೆ ಮಂದಿಗೆ ತೋರ್ಸಕ್ಕೆ ಎಕ್ಸಾಮ್ಗಳನ್ನ ನಡೆಸ್ತೀರಿ. ಎಷ್ಟೋ ವಿದ್ಯಾವಂತರು ಹಗಲು ರಾತ್ರಿ ಕಷ್ಟಪಟ್ಟ ಸ್ಟಡಿ ಮಾಡಿರ್ತಾರೆ, ಅಂಥವ್ರಿಗೆ ಮೋಸ ಮಾಡ್ತೀರಿ ನೀವು. ಅದಕ್ಕಾಗಿ ಹೋರಾಟ ಮಾಡ್ರಿ, ಅದಕ್ಕಾಗಿ ಹೋರಾಟ ಮಾಡ್ರಿ. ನೆಗಡಿಯಾಗಿಲ್ಲ ನನಗೆ, ಇಲ್ಲ ಸುಂಬಳ ತೆಗೆದು ಮೋತಿ ಮ್ಯಾಗ ಹೋಗಿತ್ತು.